timesofanpnews ಗೆ ಸ್ವಾಗತ. ನಾನು ನಿಮ್ಮ ಸುಪ್ರಭಾ ಸತೀಶ್. ಹೇಮಾವತಿ ಎಕ್ಸ್ಪ್ರೆಸ್ ಲಿಂಕ್ ಕೆನಾಲ್ ವಿರೋಧಿಸಿ ವಿಧಾನಸೌಧ ಚಲೋ ಸೊಗಡು ಶಿವಣ್ಣ. ತುಮಕೂರು: ಹೇಮಾವತಿ ಎಕ್ಸ್ಪ್ರೆಸ್ ಲಿಂಕ್ ಕೆನಾಲ್ ಯೋಜನೆಯನ್ನು ಸರ್ಕಾರ ಸ್ಥಗಿತಗೊಳಿಸದಿದ್ದರೆ ಮುಂದಿನ ವಿಧಾನಸಭೆ ಅಧಿವೇಶನ ಸಮಯದಲ್ಲಿ ವಿಧಾನಸೌಧ ಚಲೋ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗುವುದೆಂದು ಹೋರಾಟ ಸಮಿತಿ ನೇತೃತ್ವ ವಹಿಸಿರುವ ಮಾಜಿ ಸಚಿವ ಸೊಗಡು ಶಿವಣ್ಣ ಎಚ್ಚರಿಕೆ ನೀಡಿದ್ದಾರೆ. ಇಂದು ತುಮಕೂರಿನ ಶ್ರೀ ಮುರುಘರಾಜೇಂದ್ರ ಸಭಾಭವನದಲ್ಲಿ ಹೇಮಾವತಿ ಎಕ್ಸ್ಪ್ರೆಸ್ ಲಿಂಕ್ ಕೆನಾಲ್ ವಿರೋಧಿ ಹೋರಾಟ ಸಮಿತಿಯ ಪ್ರಮುಖರು ಸಭೆ ಸೇರಿ ಮುಂದಿನ ಹೋರಾಟದ ಬಗ್ಗೆ ವಿಸ್ತೃತವಾಗಿ ಚರ್ಚಿಸಿದ ಸಂದರ್ಭದಲ್ಲಿ ಈ ನಿರ್ಣಯದ ಬಗ್ಗೆ ಒಮ್ಮತದ ತೀರ್ಮಾನ ಕೈಗೊಳ್ಳಲಾಯಿತು. ಕಳೆದ ಮೇ 30ರಂದು ನಡೆದ ಗೃಹ ಸಚಿವ ಮತ್ತು ತುಮಕೂರು ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಮನೆ ಮುಂಭಾಗದ ಧರಣಿಗೆ ಆಗಮಿಸಿ ಬಂಧನಕ್ಕೆ ಒಳಗಾದವರು ಮತ್ತು ಸಹಕರಿಸಿದ ಎಲ್ಲರಿಗೂ ಮಾಜಿ ಸಚಿವ ಸೊಗಡು ಶಿವಣ್ಣ ಧನ್ಯವಾದಗಳನ್ನು ಅರ್ಪಿಸಿದರು. ಶಾಂತಿಯುತ ಸಂಘಟಿತ ಹೋರಾಟ: ಬಿ ಸುರೇಶ್ ಗೌಡ. ಮುಂದಿನ ದಿನಗಳಲ್ಲಿ ಹೇಮಾವತಿ ಲಿಂಕ್ ಕೆನಾಲ್ ವಿರುದ್ಧ ಹಂತ ಹಂತವಾಗಿ ಹೋರಾಟಕ್ಕೆ ಜಿಲ್ಲೆಯ ರೈತರು, ವಿವಿಧ ಸಂಘ ಸಂಸ್ಥೆ ಸಂಘಟನೆಗಳನ್ನು ವಿಶ್ವಾಸಕ್ಕೆ ಪಡೆದು ಲಿಂಕ್ ಕೆನಾಲ್ ಹಾದು ಹೋಗುವ ಎಲ್ಲ ಗ್ರಾಮ ಪ್ರದೇಶದಲ್ಲಿನ ಜನರಿಗೆ ಅರಿವು ಮೂಡಿಸಿ ತಾತ್ವಿಕ ಹಂತಕ್ಕೆ ಹೋರಾಟ ಮಾಡೋಣ ಎಂದು ಶಾಸಕ ಬಿ ಸುರೇಶ್ ಗೌಡ ಕರೆ ನೀಡಿದ್ದಾರೆ. ರಾಜ್ಯ ಸರ್ಕಾರ ತುಮಕೂರು ಜಿಲ್ಲೆಯ ಹೋರಾಟವನ್ನು ಹತ್ತಿಕ್ಕಲು ಭಾರೀ ಯೋಜನೆ ಮಾಡಿರುವ ಹಾಗೆ ಕಾಣುತ್ತಿದೆ. ಮೊನ್ನೆ ನಡೆದ ಹೋರಾಟವನ್ನು ಪೊಲೀಸರ ಸರ್ಪಗಾವಲು ಹಾಕಿ ಜನಪ್ರತಿನಿಧಿಗಳು, ರೈತರು, ನಾಗರಿಕರು, ವಿವಿಧ ಪಕ್ಷಗಳ ಪ್ರಮುಖರು, ಸಂಘಟನೆಗಳವರನ್ನು ಬಂಧಿಸುವ ಕಾರ್ಯ ಮಾಡಿ ತುಮಕೂರು ಜಿಲ್ಲೆಗೆ ಅವಮಾನಿಸಿದ್ದಾರೆ ಮತ್ತು ಕಾಂಗ್ರೆಸ್ ಪದಾಧಿಕಾರಿಗಳನ್ನು ಪ್ರತಿಭಟನೆ ಮಾಡಿದ್ದಾರೆ ಎಂದು ಆರೋಪಿಸಿ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಮತ್ತು ಕಾಂಗ್ರೆಸ್ ಶಾಸಕರು ಜಿಲ್ಲೆಯ ಜನರ ರಕ್ಷಿಸುವಲ್ಲಿ ವಿಫಲವಾದರು ಎಂದರು. ಜನಜಾಗೃತಿ ಮೂಲಕ ಹಳ್ಳಿ ಹಳ್ಳಿಗಳಲ್ಲಿ ಸಭೆ ಮಾಡುತ್ತೇವೆ. ಪೈಪ್ ಹಾಕಲು ಬಿಡದಂತೆ ಕರೆ ನೀಡಿದರಲ್ಲದೆ ಲಿಂಕ್ ಕೆನಾಲ್ ಹಾದು ಹೋಗುವ 34.5 ಕಿಲೋಮೀಟರ್ ಉದ್ದದ ಹಳ್ಳಿ ರಸ್ತೆಯಲ್ಲಿ ಮಾನವ ಸರಪಣಿ ಮಾಡುವುದು, ಯೋಜನೆ ಬಗ್ಗೆ ಮಾಹಿತಿ ಸಂಗ್ರಹಿಸಿ ನ್ಯಾಯಾಲಯಕ್ಕೆ ಹೋಗುವುದು ಮತ್ತು ಮುಂದಿನ ಜೂನ್ 10ರಂದು ಜಿಲ್ಲಾಧಿಕಾರಿಗಳ ಕಚೇರಿ ಮುಂಭಾಗ ಶಾಂತಿಯುತ ಹೋರಾಟ ಮಾಡಲಾಗುವುದೆಂದು ಬಿ ಸುರೇಶ್ ಗೌಡ ಸರ್ಕಾರಕ್ಕೆ ಎಚ್ಚರಿಸಿದರು. ಪ್ರಮುಖರ ಸಭೆಯಲ್ಲಿ ಎಪಿಎಂಸಿ ಮಾಜಿ ಅಧ್ಯಕ್ಷ ಪಂಚರಕ್ಷಯ್ಯ, ಕೆಪಿ ಮಹೇಶ, ಬೆಳಗುಂಬ ಪ್ರಭಾಕರ್, ಪುರವರ ಮೂರ್ತಿ, ಕೊರಟಗೆರೆ ತಾಲೂಕಿನ ಬಿಜೆಪಿ ಅಧ್ಯಕ್ಷ ದರ್ಶನ್, ಸೊಗಡು ಕುಮಾರಸ್ವಾಮಿ, ಎಸ್ ಶಿವಪ್ರಸಾದ್, ಆಟೋ ನವೀನ್, ತರಕಾರಿ ಮಹೇಶ್, ಗೋವಿಂದರಾಜು, ಬನಶಂಕರಿ ಬಾಬು, ಸಬ್ಬೀರ್ ಅಹಮದ್, S Ramachandra Rao, K Harish, Madan Singh, N Ganesh, Imran, Vivek, Ravikumar Yadav, Rafiq Ahmed ಮುಂತಾದವರು ಉಪಸ್ಥಿತರಿದ್ದರು. ವರದಿ ಎಎನ್ಪಿ ತುಮಕೂರು.
ಇದೆಲ್ಲದಕ್ಕಿಂತ ಮಿಗಿಲಾಗಿ ಎಲ್ಲ ಸಂಘ ಸಂಸ್ಥೆಗಳು, ನಾನು ಆ ಸಂಘ ಸಂಸ್ಥೆಗಳು ಹೇಳೋದಕ್ಕೆ ನನಗೆ ಸ್ವಲ್ಪ IQ ಕಮ್ಮಿ ಇದೆ. MLAಗಳು ನಮ್ಮ ಜಿಲ್ಲೆ ಒಳಗಿರ್ತಕ್ಕಂಥವ್ರು ಹಾಲಿ ಇರ್ಬೋದು, ಮಾಜಿ ಇರ್ಬೋದು, ಎಲ್ಲರೂ ಏನು ಹೇಳ್ತಾರೆ, ನೀವೇನು ಡಿಸಿಷನ್ ತಗೊಳ್ತೀರೋ ಅದಕ್ಕೆಲ್ಲ ಬದ್ಧರು ಅಂತ ಹೇಳ್ತಾರೆ. ಅದಕ್ಕೆ ನಾನು ಸಾಮಾನ್ಯ ಎಲ್ಲರೂ ನಮ್ಮ ನಾಯಕರುಗಳನ್ನ, ಲೀಡರ್ಗಳನ್ನ, ಜನಪ್ರತಿನಿಧಿಗಳನ್ನ, ಸಂಘ ಸಂಸ್ಥೆಗಳಿರ್ತಕ್ಕಂಥದ್ದು, ಆಮೇಲೆ ಮಠಾಧಿಪತಿಗಳನ್ನ ಎಲ್ಲರೂ ನಾನು ನಿನ್ನೆ ಎಲ್ಲ ಮಾತಾಡ್ಸಿದ್ದೀನಿ. ಅವ್ರು ಏನು ಹೇಳ್ತಾರೆ, ಈಗ ಒಂದು ಉದಾಹರಣೆಗೆ ನಮ್ಮ ಸುರೇಶ್ ಗೌಡರು ಅವ್ರಿಗಿರ್ತಕ್ಕಂಥ ಒಂದು ಇದರೊಳಗೆ ಪಾದಯಾತ್ರೆ ಮಾಡೋಣ ಅಂತಾರೆ. ಅದೇ ಥರ ಅನೇಕ ಜನ ಮಿತ್ರರು ಹೇಳೋರು. ಈಗ ನಿಂಗಪ್ಪನವರು ನೀವೇನು ಹೇಳಿ ಹೇಳಿ ಅವರು ತುಮಕೂರು ಜಿಲ್ಲೆ ಅಲ್ಲಲ್ಲ, ಉದಾಹರಣೆಗೆ ಸುಮ್ಮನೆ ನಿಮಗೆ ನಿಮ್ಮ ಮಾಹಿತಿ ಹೇಳ್ತೀನಿ. ಅವರೇನು ಹೇಳಿದರು, ತುಮಕೂರು ಜಿಲ್ಲೆನ ಬಂದ್ ಮಾಡೋಣ ಅಂತ ಹೇಳ್ತಾರೆ. ಅದೇ ಥರ ಈಗ ಒಂದು ಪಾದಯಾತ್ರೆ ಆಯಿತು, ಇನ್ನೊಂದು ತುಮಕೂರು ಜಿಲ್ಲೆ ಬಂದಾಯಿತು, ಇನ್ನೊಂದು ಮಹಾನುಭಾವರುಗಳು ಈಗ ಕೋಡಿಹಳ್ಳಿ ಚಂದ್ರಶೇಖರ್ ಅವರೆಲ್ಲ ರಾಮನಗರ ಜಿಲ್ಲೆಯವರು ಎಲ್ಲೋ ಇರಬೇಕು, ಅದು ಗೊತ್ತಿಲ್ಲ.
ಗೊಂದಲ ತರಲಿ ಅಂತ. ಅಂದ್ರೆ ಪರಮೇಶ್ವರ್ ಏನ್ ಮಾಡಿದ್ರಪ್ಪ ಅಂತ ಹೇಳಿದ್ರೆ, ನಮಗೆ ಲಾಠಿ ಚಾರ್ಜ್ ಮಾಡಿ ನಮ್ಮನ್ನೇ ಬಂಧಿಸೋ ಕೆಲಸ, ನೀಚ ಕೆಲಸವನ್ನ ಮಾಡಿದ್ರು, ಹೋರಾಟವನ್ನ ಹತ್ತಿಕ್ಕುವಂತ ಕೆಲಸ. ಇದು ಸರಿ ಇಲ್ಲ. ಅದಕ್ಕೆ ಈ ಸರ್ಕಾರ ನಿರ್ಧಾರ ಮಾಡಿದೆ. ಶಿವಣ್ಣವ್ರು ಹೇಳಿದ್ರು 10ನೇ ತಾರೀಕು ಮೇಲೆ ಒಂದು ಪಾದಯಾತ್ರೆ ಅಂತ. 10ನೇ ತಾರೀಕೆ ಪಾದಯಾತ್ರೆ ಮಾಡೋಣ. ಆದರೆ ಅಲ್ಲಿ ನಮಗೆ ಬಹಳ ಮುಖ್ಯವಾಗಿರುವಂಥದ್ದು ಇಲ್ಲಿ ಗುಬ್ಬಿಯಿಂದ ಬಂದಿರುವಂತ ನಮ್ಮ ಹೋರಾಟಗಾರರು ಯಾರೋ ದಿಲೀಪ್ ಅವರು ಇರ್ಬೋದು, ಪ್ರಕಾಶ್ ಅವರು ಇರ್ಬೋದು, ಮತ್ತೆ ನಮ್ಮ ನಂಜೇಗೌಡರು ಇರ್ಬೋದು, ಯಾರ್ಯಾರೋ ಗುಬ್ಬಿಯಿಂದ ಬಂದಿರೋ ಪ್ರಮುಖರು. ಇದು ಈ ಯೋಜನೆಯಿಂದ ಮೇಜರ್ ಆಗಿ ಎಫೆಕ್ಟ್ ಆಗುತ್ತೆ ತುಮಕೂರು ಸಿಟಿಗೆ, ತುಮಕೂರು ಗ್ರಾಮಾಂತರಕ್ಕೆ ಮತ್ತೆ ಗುಬ್ಬಿ ಕ್ಷೇತ್ರಕ್ಕೆ. ಅಲ್ಲಿ
ಗುಬ್ಬಿ ತಾಲೂಕು ಮತ್ತು ಎಲ್ಲ ತಾಲೂಕಿನವರು ಇದ್ರ ಜವಾಬ್ದಾರಿ. ನಮ್ಮ ತಾಲೂಕಲ್ಲಿ ನಾವು ಪ್ರತಿ ಗ್ರಾಮದಲ್ಲೂ ನಾವು ಅಲ್ಲಲ್ಲಿ ಮಾತಾಡ್ಕೊತಾ ಇದ್ದೀವಿ. ಪ್ರತಿ ಗ್ರಾಮದಲ್ಲೂ ಎಲ್ಲ ಮನೆ ಮೇಲೆ ಓಡಾಡಬೇಕು, ಚಾನಲ್ ಮೇಲೆ ಪೊರ ಮಾಡಬೇಕು, ಯಾವುದೇ ಕಾರಣಕ್ಕೂ ಚಾನಲ್ ಆಗಕ್ಕೆ ಬಿಡ್ಕೂಡ್ದು, ಕಂಪ್ಲೀಟ್ ಮುಚ್ಚಿ ಬರಬೇಕು ಅನ್ನೋದು ನಾವು ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಸುಮಾರು ಒಂದು 15ರಿಂದ 20 ಸಾವಿರ ಜನ ಸೇರಬೇಕು. ಈಗ ನೀವು ಡೇಟ್ ಫಿಕ್ಸ್ ಮಾಡಿದರೆ ಆ ಡೇಟ್ಗೆ ನಾವು ಕ್ರೋಢೀಕರಿಸಿ ಎಲ್ಲ ಚಿಕ್ಕ ಚಿಕ್ಕ ಸಭೆಗಳು ಮಾಡಿ ನಾವು ಹೋರಾಟಕ್ಕೆ ನಮ್ಮ ತಾಲೂಕಿಂದ ಹೆಂಗಸರುಗಳನ್ನು ಭಾಗವಹಿಸ್ಬೇಕಾಗ್ತದೆ. ಯಾಕೆಂದರೆ ಗಂಡಸುಗಳು ಅಂದರೆ ಸಡನ್ನಾಗಿ ಪೊಲೀಸ್ ಆ್ಯಕ್ಷನ್ ತಗೊಂಬೋದು, ಹೆಂಗಸರು.